ನಾನು APKS ಕಂಪನಿಯ Rootobix ಖರೀದಿಸಿ ಏಲಕ್ಕಿ ಗಿಡಕ್ಕೆ ಬಳಸಿದ್ದೇನೆ. ಅದು ಚೆನ್ನಾಗಿದೆ. ಇದನ್ನು ಬಳಸುವ ಮೊದಲು ಎಲ್ಲಾ ಎಲೆಗಳು ಹಳದಿ ಬಣ್ಣದ್ದಾಗಿದ್ದವು. ಈ Rootobix ಬಳಸಿದ ನಂತರ ಎಲ್ಲಾ ಸಸ್ಯಗಳು ಹಸಿರಾಗಿ ಮತ್ತು ಆರೋಗ್ಯಕರವಾದವು. ಎಲ್ಲಾ ಸಸ್ಯಗಳು ಉತ್ತಮ ಎತ್ತರವನ್ನು ಹೊಂದಿವೆ. FL77 ಬಳಸಿದ ನಂತರ ಒಂದು ಶಾಖೆಯು 4 ಕಾಯಿಗಳು ನೀಡುತ್ತದೆ. ನನ್ನ ಹೆಸರು ಜೇಮ್ಸ್. ನಾನು ಕೇರಳ ಜಿಲ್ಲೆಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಏಲಕ್ಕಿ ಕೃಷಿ ಮಾಡುತ್ತಿದ್ದೇನೆ. ಎಲ್ಲಾ ಎಲೆಗಳು ಹಳದಿ ಬಣ್ಣದ್ದಾಗಿದ್ದವು ಮತ್ತು ಏಕರೂಪದ ಬೆಳವಣಿಗೆ ಇರಲಿಲ್ಲ. ಅದರ ನಂತರ ನಾನು APKS ಕಂಪನಿಯ Rootobix, ODrop, FL77 ಅನ್ನು ಖರೀದಿಸಿ ಅದನ್ನು ಬಳಸಿದೆ. ಇದನ್ನು ಬಳಸುವ ಮೊದಲು ಎಲ್ಲಾ ಎಲೆಗಳು ಹಳದಿ ಬಣ್ಣದ್ದಾಗಿದ್ದವು. ಈ Rootobix ಬಳಸಿದ ನಂತರ ಎಲ್ಲಾ ಉತ್ತಮ ಸಸ್ಯಗಳು ಉತ್ತಮ ಹಸಿರು ಮತ್ತು ಆರೋಗ್ಯಕರವಾಗಿವೆ. ಎಲ್ಲಾ ಸಸ್ಯಗಳು ಉತ್ತಮ ಎತ್ತರವನ್ನು ಹೊಂದಿವೆ. FL77 ಬಳಸಿದ ನಂತರ ಒಂದು ಶಾಖೆಯು 4 ಕಾಯಿಗಳನ್ನು ನೀಡುತ್ತದೆ. ಹೊಸ ಮತ್ತು ಹೆಚ್ಚಿನ ಕಾಯಿಗಳು ಪ್ರಾರಂಭಿಸಿವೆ. ಫಲಿತಾಂಶವು ತುಂಬಾ ಉತ್ತಮವಾಗಿದೆ.